ಕೊರಳಲ್ಲಿ ರುದ್ರಾಕ್ಷಿ ಕೈಯೋಳು ತ್ರಿಶೂಲ, ಕೊರಳಲ್ಲಿ ರುದ್ರಾಕ್ಷಿ ಕೈಯೋಳು ತ್ರಿಶೂಲ. ಜಂಗಮ ರೂಪ ಶ್ರೀ ಜಂಗಮ ರೂಪ ಶ್ರೀ ಗುರುವಾರ ಕೊರಳಲ್ಲಿ ರುದ್ರಾಕ್ಷಿ ಕೈಯೋಳು ತ್ರಿಶೂಲ, ಕೊರಳಲ್ಲಿ ರುದ್ರಾಕ್ಷಿ ಕೈಯೋಳು ತ್ರಿಶೂಲ. ಏ ರೇವಣ ಸಿದ್ಧರು ರೇವಣ ಸಿದ್ಧರು ಅವತರಿಸಿ ಬರುವಾಗ ತಾಳಲಾರ್ದೆ ನೆಲ. ಹರುಷಾಗಿ ಉಕ್ಯವ ಸಾಗರ ಜಲ, ಹರುಷಾಗಿ ಉಕ್ಯವ ಸಾಗರ ಜಲ. ದೇವರ ದೇವತೆರ ಹೋಮಳಿಗ ದರ್ಶನ ಇಲ್ಲಿ ಶಂಕರ ಕೊಲ್ಲಿ ಪಾಕಿ ಜನ ಕೊಲ್ಲಿ ಪಾಕಿ ಜನ ರೇವಣ ಸಿದ್ಧರ ಅಂದಾರ ಕೆರೆ ಸಾಕ್ಷಾತ್ ತೋರ್ಯಾನ ಪರಶಿವನ ಲೀಲಾ,
ಸಾಕ್ಷಾತ್ ತೋರ್ಯಾನ ಪರಶಿವನ ಲೀಲಾ.
ತುಂಬಿದ ಜನ ಎಲ್ಲ ಹಂಬಲದಿಂದ ಹೋಗಿ ಹಿಡಿದ್ರು ಗುರುವಿನ ಪಾದ. ರೇವಣ್ಣ ಸಿದ್ಧರು ರೇವಣ್ಣ ಸಿದ್ಧರು ಹುಟ್ಟಿದ ನಾಡ ಆಗ್ಯಾದ ಸಂಪನ ಶಿಲಾ. ದೊಡ್ಡ ಆಕಳ ಬೋರ್ಯಾಡಿ ಹಿಂಡ್ಯವ ಹಾಲ. ನಮ್ಮಪ್ಪ ಹಿಂಗ ಹೈದು ಹೋದ್ರ ಬೆಳಕು ಬಿದ್ದಾದ. ನಮ್ಮಪ್ಪ ಹಿಂಗ ಹೈದು ಹೋದ್ರ
ಬೆಳಕು ಬಿದ್ದದು ಬೆಳಕು.
ಒಣಗಿದ ಗಿಡ ಚಿಗುತ್ತದ.
ಹೌದು ಹೌದು.
ಅವ್ರ ಹಾಯ್ದು ಹೋದ್ರ ನಮ್ಮಪ್ಪ ಹಿಂಗ ಹಾಯ್ದು ಹೋದ್ರ ಮಕ್ಕಳು ಇರ್ಲಾರ್ದವ್ರಿಗೆ ಮಕ್ಕಳಾಗ್ಯಾವ.
ಹಾ ಹೌದು, ಅಷ್ಟು ಶಕ್ತಿ ಅಷ್ಟು ಪವರ್ ನಮ್ಮ ಅಪ್ಪನ ಬಳಿ ಐತಿ.
ಅವ್ರು ಹೇಳಿದ್ರು, ಜಗತ್ತಿನೊಳಗೆ ತಾಯಿನೇ ಶ್ರೇಷ್ಠ ಅದಾಳ.
ಏನತ್ರಿ? ಬಾ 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 ಬಾ. ಹಾ
ಪಾರ್ವತಿ ಪರಮೇಶ್ವರ ಲೋಕ ಸಂಚಾರಕ್ಕೆ ಬಂದಾಗ
ಬಂದಾಗ
ಕೈಲಾಸದೊಳಗ ಮಕ್ಕಳನ್ನ ಬಿಟ್ಟು ಬಂದಿದ್ರು.
ಹೌದು ಹೌದು, ಬಿಟ್ಟು ಬಂದಿರು.
ಪಾರ್ವತ ದೇವಿಗೆ ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿದ್ದು,
ಹೌದು ಹೌದು, ಬಿದ್ದು
ಮಲಿ ಹಾಲು ಧರಣಿಗೆ ಬಿದ್ದು ಕೂಡಲೇ ಪಾರ್ವತಿ ವಿಚಾರ ಮಾಡ್ತಾಳ,
ಏನಂತ?
ಈ ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದು ತಿಳ್ಕೊಂಡು ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಹೌದು,
ತಯಾರು ಮಾಡಿದಳು ಕರೆ ಜೀವಕಳ ತುಂಬಾದ ಆಗ್ಲಿಲ್ಲ.
ಆಗ್ಲಿಲ್ಲ.
ಪರಮೇಶ್ವರ ಬಂದ.
ಅಂದ
ಪರಮೇಶ್ವರ ಗತ್ತಾಳ ಪಾರ್ವತ ದೇವಿ, ಪತಿನಾಥ ಪತಿದೇವ
ಏನಂತ? ಹಾ ದೇವ ದೇವ ಏ ಚಾಣ
ಅಣ್ಣ ಸ್ವಲ್ಪ ದಾಂಧಲಿ ಮಾಡ್ಬೇಡ್ರಣ್ಣ.
ಕಪ್ಪಣ.
ಹ್ಮ್ ಹಾ
ಎಟ್ಟು ಕಡಾತಿರು ಮರೆ.
ಪತಿನಾಥ ಪತಿದೇವ ಭವಳೆ ಶಂಕರ, ನನ್ನ ಮಲಿ ಹಾಲಿನಿಂದ ಎರಡು ಗೊಂಬೆಗಳಿಗೆ ತಯಾರು ಮಾಡೀನಿ, ನನ್ನ ಕೈಲಿ ಜೀವಕಳ ತುಂಬದ ಆಗಲಾಗ್ಯಾದ.
ಆಗಲಾಗದ.
ಇವಕ್ಕ ಜೀವಕಳ ತುಂಬ ಹೇಳಿದ್ಲು.
ಹೌದು ಹೌದು.
ಅವಾಗ ಪರಮೇಶ್ವರ ತನ ಪಾರ್ವತ ದೇವಿ,
ಹಾ ಹೌದು ಹೌದು ಪಾರ್ವತ ದೇವಿ,
ಶಕ್ತಿ ದೇವಿ,
ಹಾ
ನೀನು ಮಾಡಿರ್ತಕ್ಕಂತ ಎರಡು ಗೊಂಬೆಗಳಿಗೆ ಜೀವಕಳ ತುಂಬಂದ್ರ ತುಂಬುದಾಗುದಿಲ್ಲ, ಇನ್ನ ಒಂದು ಗೊಂಬಿಗೆ ತಯಾರು ಮಾಡತ್ ಹೇಳ್ದ.
ಹೌದು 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 ಹೇಳ್ದ.
ಇನ್ನ ಒಂದು ಗೊಂಬೆ ತಯಾರು ಮಾಡಿದಳು.
ಹೌದು
ಆ ಗೊಂಬೆಗೆ ಜೀವಕಳ ತುಂಬಿ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು. ಅವನೇ ತಿಪ್ರೇಶ್ವರ ಅರಸ.
ಹೌದು
ತಿಪ್ರೇಶ್ವರ ಅರಸ, ಕಮಲಾದೇವಿ, ಬರಮದೇವ್ರ, ಮುಂದೆ ಬೀರು ದೇವ್ರ.
ಹೌದು.
ಇನ್ನ ಇನ್ನ ಎರಡು ಗೊಂಬೆಗಳಿಗೆ ತಯಾರು ಮಾಡಿದ್ರಲ್ಲ, ಆ ಗೊಂಬೆಗಳಿಗೆ ಮುದ್ದಾಯಿ ಮುದ್ದುಗೌಡ ತಿಳಿ ನಾಮಕರಣ ಮಾಡಿ ಜಾಗ್ರತ ಪೂರ್ವ ಸೀಮ್ಯಾಗ ಬಿಟ್ರು.
ಹಾ ಬಿಟ್ರು.
ಮುದ್ದಾಯಿ ಮುದ್ದುಗೌಡಗ ಆದಿಗೊಂಡ ಮಗ ಹುಟ್ಟಿ ಬಂದ. ಆದಿಗೊಂಡಗ ಆರು ಮಂದಿ ಮಕ್ಕಳು, ಅದರೊಳಗ ಕಡಿ ಹುಟ್ಟ ಉಂಡಾಡ ಪದಮಗೊಂಡ.
ಹೌದು ಹೌದು ಹೌದು
ಉಂಡಾಡ ಪದಮಗೊಂಡಗ ಇಬ್ಬರು ಮಂದಿ ಹೆಂಡ್ರು, ಎಂಬತ್ನಾಲ್ಕು ಮಂದಿ ಮಕ್ಕಳು, ನಲವತ್ತೆರಡು ಮಂದಿ ಹೆಣ್ಮಕ್ಳು, ನಲವತ್ತೆರಡು ಮಂದಿ ಗಂಡಸು ಮಕ್ಕಳು.
ಹೌದು. ಅಡ್ಯಾ ಎಂತದ ಮಾತಾಡ್ರು ಭೋಳ್ಯಾ. ಏ ಕ್ಯಾ ಬೋಲ್ತೆ?
ಆ ನಲವತ್ತೆರಡು ಮಂದಿ ಹತ್ತಿ ಕಂಕಣದವರು, ನಲವತ್ತೆರಡು ಮಂದಿ ಉಣ್ಣಿ ಕಂಕಣದವರು, ನಲವತ್ತೆರಡು ಮಂದಿ ಊರಾಗ ಹುಟ್ಟದವರು, ನಲವತ್ತೆರಡು ಮಂದಿ ಅಡವ್ಯಾಗ ಹುಟ್ಟದವರು.
ಹೌದು ಹೌದಪ್ಪ ಹೌದು ಹೌದು
ಇದ್ರೊಳಗ ದೇವರಾಜ, ದೇವರಾಜ ಹೊಟ್ಟಿಲೇ ದೀಪಕ್ರಾಯ್, ದೂಪಕ್ರಾಯ್, ಆಲಕ್ರಾಯ್, ಪಾಲಕರಾಯ್, ಆಣಕರಾಯ್, ಚಾಣಕರಾಯ್, ಸೈರಿಕ್ ಬಂಬರಾಯ್, ಕರಿಗೌಡ, ಕೆಂಚಗೌಡ, ಸೋಮರಾಯ್, ತುಕಪ್ಪರಾಯ್, ಜಕ್ರಾಯ್, ಮಾಳಿಂಗರಾಯ್, ರೆಬ್ರಾಯ್, ಬೀರ್ ಮುತ್ತೆ, ಕಣ್ಣು ಮುತ್ತೆ, ಸೋಮುತ್ತೆ, ಸಾಕಿದ ಮಗ ಜಗ್ಗಿನ ಬುಳ್ಳ.
ಹೌದು ಹೌದು. ಒಂದೊಂದು ಹೇಳಿದ್ರೆ ಹೆಳವ ಹೇಳ್ದಂಗ ಆಗ್ರಿ ಹೆಳವ
ನಮ್ಮ ಸಂತತಿ ಹಿಂಗೆ ಬೆಳಕೋತ ಬತ್ತು.
ಬತ್ತು.
ಸಂತೋತ್ ಸಂತತಿ ಬೆಳಕೋತ ಬರ್ಬೇಕಾದ್ರ ಇದಕ್ಕೆ ನಿಮ್ಮವ್ ಕಾರಣ ಅಲ್ಲ, ನಮ್ಮ ಅಪ್ಪನೇ ಕಾರಣ.
ಹ್ಮ್
ನಿಮ್ಮವ್ ಗೊಂಬಿಗಳ ತಯಾರು ಮಾಡಿದ್ರ ಕರೆ ಜೀವಗಳ ತುಂಬದಾಯ್ತೇನು?
ಆಗ್ಲಿಲ್ಲ.
ತಾಕತ್ತಿಲ್ಲ.
ನೈ ನೈ.
ಯಾವಾಗ ನಮ್ಮ ಅಪ್ಪ ಬಂದು ನೋಡು, ನಮ್ಮ ಅಪ್ಪ ಬಂದು ಜೀವಕ ತುಂಬಿ ಜಾಗ್ರತ ಪೂರ್ವ ಸೀಮ್ಯಾಗ ಬಿಟ್ಟಾಗ ಅವಾಗ ಆದಿಗೊಂಡ ಎಲ್ಲರೂ ಹುಟ್ಟಿ ಬಂದ್ರು.
ಹಾ ಹೌದು ಹೌದು.
ಹಾಲು ಮತ್ತೆ ಬೆಳಕಿಗೆ ಬತ್ತು.
ಬತ್ತು ನಮ್ಮ ಅಪ್ಪಂದಿಂದ ಅಲ್ಲ.
ಇದು ನಮ್ಮ ಅಪ್ಪಂದಿಂದ, ನಿಮ್ಮವಂದಿಂದ ಅಲ್ಲ. ಮುಂದ
ಹೌದು ಬರ್ಲಿ.
ಕೊಲ್ಲಿ ಪಾಕಿ ಜನ ರೇವಣ ಸಿದ್ದಾಗ ನೋಡಿ ಅಂತಾರ ಕೆರೆಯಲ್ಲ.
ಸಾಕ್ಷಾತ್ ತೋರ್ಯನ ಪರಶಿವನ ಲೀಲಾ, ಸಾಕ್ಷಾತ್ ತೋರ್ಯನ ಪರಶಿವನ ಲೀಲಾ. ಏ ತುಂಬಿದ ಜನ ಎಲ್ಲ ಹಂಬಲದಿಂದ ಹೋಗಿ ಹಿಡಿದು ಗುರುವಿನ ಕಾಲ. ಏ ರೇವಣ ಸಿದ್ಧರು ರೇವಣ ಸಿದ್ಧರು ಹುಟ್ಟಿದ ನಾಡ. ಏ ಆಗ್ಯಾದ ಸಂಪನ ಶಿಲಾ. ದೊಡ್ಡ ಆಕಳ ಬೋರ್ಯಾಡಿ ಹಿಂಡ್ಯಾವ ಹಾಲ, ಹಿಂಡಲಾರದ ಆಕಳ ಬೋರ್ಯಾಡಿ ಹಿಂಡ್ಯಾವ ಹಾಲ. ಏ ಅಡವಿ ಒಳಗ ಎದ್ದ ಗಿಡ ಬಳ್ಳಿಗಳು ಸಿಗುತ್ತಾಗ್ಯಾವ ಫಲ ಫಲ. ಏ ಬಂದ ಭಕ್ತರ ನೊಂದ ಭಕ್ತರ ಬಂದರ ಬಿಡಿಸ್ಯಾರ ಗುರು. ಏ ಜಗದಾಗ ಹಾಕಿ ಜಾಲ, ಅಫಜಲಪುರ ಹೆಸರ ನಾಡ ಮ್ಯಾಲ, ಅಫಜಲಪುರ ಹೆಸರ ನಾಡ ಮ್ಯಾಲ. ಶಿವನಿಗೆ ಶಿವರಾಯ ಕವನ ಕೈರ ಕರಿ ಬೆಚ್ಚ ಕುಣದ ನವೀನ.
ಅಂಬಲಿ ಬಾಳ ಕುಡ್ದೆ ಅಂತಮ್ಮ.